ಬೆಳಗ್ಗೆ ಹತ್ತು ಗಂಟೆ ಸೊನ್ನೆಹಳ್ಳಿ ಹನ್ನೊಂದುವರೆಗೆ ಶಿವಕೋಟೆ ಮುಗಿಸ್ಕೊಂಡು ಇಲ್ಲಿ ಬಂದೆ ಮೂರು ಗ್ರಾಮ ಸಭೆಗಳು ಒಂದೇ ದಿನ ಮಾಡೋದು ಕಷ್ಟ ಅಧಿಕಾರಿಗಳು ಬರೋಕ್ಕಾಗಲ್ಲ ಯಾಕಂದರೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಇರೋರು ಎಲ್ಲ ಇಲಾಖೆ ಅಧಿಕಾರಿಗಳು ಇರಬೇಕಾಗ್ತದೆ ಅಲ್ಲೊಂದು ಅಷ್ಟು ಜನ ಇಲ್ಲೊಂದು ಅಷ್ಟು ಜನ ಇಲ್ಲೊಂದಷ್ಟು ಜನ ಗ್ರಾಮ ಸಭೆ ಅಂದರೆ ಇತ್ತೀಚೆಗೆ ಏನಾಗಿದೆ ಅಂದರೆ ಕಾಟಾಚಾರಕ್ಕೆ ಒಂದು ಸಭೆ ಆಗೋಗೈತೆ ಸರ್ಕಾರ ಹೇಳೈತೆ ಗ್ರಾಮ ಪಂಚಾಯತಿ ಅಧಿನಿಯಮದ ಅಡಿಯಲ್ಲಿ ಗ್ರಾಮ ಸಭೆಗಳು ಕಡ್ಡಾಯ ಮಾಡಬೇಕು ಅಲ್ಲಿ ಕ್ರಿಯಾ ಯೋಜನೆಯನ್ನು ಅಲ್ಲೇ ಅನುಮೋದನೆ ಮಾಡಬೇಕು ಫಲಾನುಭವಿಗಳನ್ನು ಅಲ್ಲೇ ಹೇಗೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ ಚರ್ಚೆಗೂ ಇಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನೇನು ಕೆಲಸಗಳಾಗಬೇಕು ಇಲಾಖೆಯಿಂದ ಏನೇನು ನಮಗೆ ಲೋನ್ಗಳು ಸಿಗ್ತವೆ ಸಹಾಯ ಸಿಗ್ತವೆ ಕೃಷಿ ಇಲಾಖೆಯಲ್ಲಿ ಏನು ಸಿಗುತ್ತೆ ತೋಟಗಾರಿಕೆಯಲ್ಲಿ ಏನು ಸಿಗುತ್ತೆ ಪಶು ಇಲಾಖೆಯಲ್ಲಿ ಏನು ಸಿಗುತ್ತೆ ಮನೆ ಕಟ್ಟಕ್ಕೆ ಏನಾದರೂ ಸ್ಕೀಮ್ ಇದೆಯಾ ಎಲ್ಲ ಕೂಡ ಅಧಿಕಾರಿಗಳು ಹೇಳ್ತಾರೆ ಸ್ಕೀಮ್ ಐತೆ ನಮ್ಮ ಜನರಿಗೆ ಅದನ್ನು ಅರಿವು ಮಾಡುವಂಥ ಕೆಲಸ ಮಾಡಬೇಕು ಇವತ್ತು ಹೆಂಗೆ ಅಂದರೆ ಇವತ್ತು ನೀವು ಅರ್ಜಿ ಕೊಟ್ಟರೆ ನೀವು ಅರಸರಿದ್ದರೆ ಅದನ್ನು ಮಂಜೂರು ಮಾಡಲೇಬೇಕು ಈ ಗ್ರಾಮಸಭೆಯಲ್ಲಿ ಆಕ್ಷನ್ ಪ್ಲ್ಯಾನ್ ಇದು ಕ್ರಿಯಾ ಯೋಜನೆ ಯಾವ ರಸ್ತೆಯಲ್ಲಿ ರೋಡ್ ಮಾಡಬೇಕು ಎಲ್ಲಿ ಚರಂಡಿ ಮಾಡಬೇಕು ಯಾರಿಗೇನು ಫಲಾನುಭವಿ ಕೊಡಬೇಕು ಅಂಗೀಕರ್ಗೆ ಯಾರಿಗೇನು ಕೊಡಬೇಕು ಎಲ್ಲ ತೀರ್ಮಾನ ಮಾಡೋವಂಥದ್ದು ಇದು ಮನೆ ಇದ್ದಂಗೆ ಇದು ನಮ್ಮ ಮನೆಯಲ್ಲಿ ಯಾರ್ಯಾರು ಏನೇನು ಸಿಗಬೇಕು ಅಂತಕ್ಕಂಥದ್ದು ಹಂಚ್ಕೊಳೋಂಥದ್ದು ಇದು ಭಾಳ ಜನ ಏನಂತಂದರೆ ಗ್ರಾಮಸಭೆ ಏನಕ್ಕೆ ಬರೋಣ ಈಗ ಒಂದು ಪಂಚಾಯಿತಿ ಎಲ್ಲಿ ಹೆಸರು ಹೇಳಲ್ಲ ಏನು ತುಂಬ ಕೊಟ್ಟಾರೆ ಜನ ಅಲ್ಲಿ ಏನಪ್ಪ ಜನಗೆ ಹಿಂಗೆಲ್ಲ ಗ್ರಾಮಸಭೆ ಭಾಳ ಒಳ್ಳೆಯಂತಂದ್ರು ಇಲ್ಲ ನಾವು ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು ಎಮ್ ಎಲ್ ಎ ಕೇಳಿ ಒಬ್ಬರು ಅದಕ್ಕೆ ಬಂದಿದ್ದೀವಿ ಅಂತ ನಾನು ಹೇಳಿದ್ರೆ ಸೈಟ್ ಕೊಟ್ಟು ಆಗೈತೆ ಊರಲ್ಲಿ ಇನ್ಯಾವುದು ಸರ್ಕಾರನೇ ಜಾಗ ಇಲ್ಲ ಯಾರು ಹೇಳಿದ್ರು ನಿಮಗೆ ಅಲ್ವ ಆಮೇಲೆ ಅವಲ್ಲ ಅವು ಆಗ ಅವತ್ತು ಅವ್ರು ಬೈ ಚುಡಾಸ್ಕೊಂಡ್ಬಿಟ್ರಿ ನನಗೆ ಬೈಕ್ ಹೋಗಬೇಡ್ರಿ ಪಾಪ ಅವ್ರ ಏನು ಹೇಳೋರೆ ಎಮ್ ಎಲ್ ಎ ಕೇಳಿದ್ರೆ ಕೊಡ್ತಾರೆ ಅಂತೇಳಿ ಮನೆಗಳವೇ ಕೊಡ್ತೀನಿ ಅಂತೇಳಿ ನಾನು ಭಾಷಣ ಮುಗಿದು ಎಲ್ಲ ಇದೆಯಲ್ಲ ಒಂದು ಓದ್ತಾ ಹೋಗ್ತಾರೆ ನಿಮಗೆ ಎಲ್ಲದ್ ಹೋಗಿರ್ಬಿಟ್ರಿ ಅಂತ ಕಡೆ ಮೆಂಬರ್ ಬರ್ರಿ ಬರ್ರಿ ಅಂದ್ರೆ ಯೋಗ ಇವತ್ತು ಆ ಕಡೆಗೆ ಎಮ್ ಎಲ್ ಎ ಮಾತಾಡೋದು ಓದ್ತೀವಿ ಅಂತೇಳಿ ನಾನು ಯಾಕೆ ಕೆಲವು ಗ್ರಾಮಸ್ಥರು ಬರೋಣ ಅಂದ್ರೆ ಬಂದರೆ ನಾನು ಒಂದು ಎರಡು ಮೂರು ಗಂಟೆ ಕುತ್ಕೊಬೇಕು ಇರ್ತಾರೆ ಇಲ್ಲ ನಾನು ಮಾತಾಡಿ ಹೋಗ್ತಾಯಿದ್ದೆ ನನಗೆ ಅರ್ಧ ಜನಕ್ಕೆ ಹೋಗ್ತಾಯಿದೆ ಗ್ರಾಮಸಭೆಯಲ್ಲಿ ನಮ್ಮದೇನು ಪಾತ್ರ ಜಾಸ್ತಿ ಇರಲ್ಲ ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳನ್ನೂ ಕರೀತಾರೆ ಇದು ಮಂತ್ರಿಗಳನ್ನ ಕರೀತಾರೆ ಜಿಲ್ಲಾ ಉಸ್ತುವಾರಿ ಎಂ ಪಿನ ಕರೀತಾರೆ ಯಾರೂ ಬರೋಲ್ಲ ನಾನು ಎಲ್ಲ ಕಡೆ ಹೋಗ್ತೀನಿ ಯಾಕಂದ್ರೆ ನನ್ನ ಕ್ಷೇತ್ರ ಇದು ಏನಾರು ಸಮಸ್ಯೆ ಇದ್ದರೆ ಜನ ಹೇಳಿದರೆ ಇದು ಕೇಳೋವಂಥ ಕೆಲಸ ನಾನು ಮಾಡ್ತೀನಿ ಈಗ ಮೇಲೆ ಅಗ್ರಾರ ಸೈಟ್ ಪಟ್ಟಿ ಮಾಡಿದ್ರ ಹೌದು ಮೂರು ಮೂರು ಕೊಟ್ಬಿಡ್ಬೇಕು ಅವ್ರಿಗೆ ಯಾವ ಹೆಂಗನ ಅಳಗೋಗ್ಬಿಡ್ರ ಕಡೆ ಹೋಟೆಲ್ ಅಂದರೆ ಟೇಬಲ್ ಹೋಗ್ಬಿಡೋದು ಇಂಥವ್ರಿಗೆಲ್ಲ ಕೆಲವರಿಗೆಲ್ಲ ಓಟ್ ಹಾಕಿ ಗೆಲ್ಲಿಸ್ತಾರೆ ಜನ ಕೂಡ ಇವತ್ತು ಒಣೆಯರಳ್ಳಿ ಗ್ರಾಮ ಪಂಚಾಯತಿ ಥರ ಇಲ್ಲ ಬಿ ಡಿ ಎ ಮಧ್ಯೆ ಬರ್ತಾ ಇದೆ ಎಲ್ಲ ಡೆವಲಪ್ ಆಗ್ತಾ ಇದೆ ಹಳ್ಳಿ ಥರ ಇಲ್ಲವೆಲ್ಲ ಎಲ್ಲ ಎಲ್ಲ ಬಿಲ್ಡಿಂಗ್ಗಳು ಬರ್ತಾ ಇದೆ ಆ ಮೂಲಭೂತ ಸೌಕರ್ಯ ಕೂಡ ಇದೆಯಲ್ಲ ಅದು ಭಾಳ ಕಷ್ಟವಾಗ್ ಕೆಲಸ ಆದರೂ ನಮ್ಮ ಸರ್ಕಾರಕ್ಕೆ ತಂಗ ಶಕ್ತಿ ಮೀರಿ ನಿಮಗೆ ರಸ್ತೆಗಳು ಕಾಂಕ್ರೀಟ್ ರೋಡ್ಗಳು ಬಿಲ್ಡಿಂಗ್ಗಳು ಎಲ್ಲವನ್ನು ಕೂಡ ಒಂದಷ್ಟು ಮಾಡಿಕೊಟ್ಟೆ ಈಗ ಒಂದು ವರ್ಷದಿಂದ ನಾನೇ ಮುಖ್ಯಮಂತ್ರಿಗಳು ಎಲ್ಲ ಎಲ್ಲ ಬಂದಿರೋ ಒಂದು ಮೀಟಿಂಗ್ ಆಯಿತು ನಾನು ಇದ್ದೆ ಅಲ್ಲಿ ಸಭೆಯಲ್ಲಿ ನನ್ನದೇ ಅಧ್ಯಕ್ಷತೆ ಇತ್ತು ಅಲ್ಲಿ ಕೇಳಿದೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳ ಒಂದೂವರೆ ವರ್ಷದಿಂದ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಕ್ಷೇತ್ರಗಳಿಗೆ ಹೆಂಗೆ ಕೆಲಸ ಮಾಡೋದು ನಾವು ಬಿ ಬಿ ಎಂ ಪಿಯಲ್ಲಿ ಬರೀ ಗುಂಡಿ ಮುಚ್ಚಕ್ಕೆ ಕಾಸು ಕೊಟ್ಟರೆ ಅವರೇ ಮಾಡ್ಕೊಂಡೋಗ್ತಾರೆ ಗುಂಡಿ ಮುಚ್ಚೋದು ಹಿಂಗಾದರೆ ಪಾರ್ಕ್ ಮಾಡಿದ್ದೀವಿ ಲೈಟ್ಗಳಿದ್ದೀವಿ ಅವಕ್ಕೆಲ್ಲ ನೋಡಬೇಕು ಪಂಚಾಯಿತಿಗಳಲ್ಲಿ ಹಳ್ಳಿಯಿಂದ ಹಳ್ಳಿ ರೋಡ್ಗಳೆಲ್ಲ ಗುಂಡಿ ಬಿದ್ದೋಗವೆ ಗ್ರ್ಯಾಂಟ್ ಕೊಡ್ರಿ ಅಂದರು ದುಡ್ಡೆಲ್ಲ ಐತೆ ಅಂತೇಳಿ ಹೋದ್ರಲ್ಲ ಕಡೆಗೆ ಫ್ರೀ ಸ್ಕೀಮ್ ಕೊಟ್ಟವ್ರೆ ನಿಮಗೆಲ್ಲ ದಿನ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ರಿ ಬೆಂಗಳೂರಿನಿಂದ ಇಲ್ಲಿ ಬರ್ರಿ ಇಲ್ಲ ಮೈಸೂರಿಗೆ ಹೋಗ್ರಿ ಹೋಗ್ತಾವ್ರಿಗೆ ಹೆಣ್ಮಕ್ಳು ಪ್ರಾರಂಭದಲ್ಲಿ ಏನು ಧರ್ಮಸ್ಥಳಕ್ಕೆ ಹೋಗಿದ್ದು ಹೋಗಿದ್ದೆ ಅಲ್ಲ ಕಡೆಗೆ ಎಲ್ಲ ಸುತ್ತಬಿಟ್ರು ಆಮೇಲೆ ಇದು ಬೇಕಾಗಿರ್ತಕ್ಕಂಥದ್ದು ಹೆಣ್ಮಕ್ಳಿಗೆ ನೀನು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅನ್ನೋ ಬದಲು ಎರಡು ಸಾವಿರ ರೂಪಾಯಿ ದುಡಿಯೋ ಶಕ್ತಿ ನೀನು ಕೊಟ್ರೆ ನೀನೇ ದುಡಿಯಲ್ಲ ಈ ನಾವು ನಮ್ಮ ಫೌಂಡೇಶನಲ್ಲಿ ನಮ್ಮ ನಾವು ಸೇರಿಕೊಂಡು ಪ್ರತಿ ವರ್ಷ ಹೆಣ್ಮಕ್ಳು ಟೈಲರಿಂಗ್ ಟ್ರೈನಿಂಗ್ ಕೊಡ್ತೀವಿ ಬುಟಿಷಿಯನ್ ಟ್ರೈನಿಂಗ್ ಕೊಡ್ತೀವಿ ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತೀವಿ ಕೊಟ್ಟು ಮಿಷಿನ್ನು ನಾವೇ ಕೊಡಿಸ್ತೀವಿ ಏನು ಅಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ವಿ ಟೈಲರಿಂಗ್ ಕಲ್ತಾದ್ಮೇಲೆ ಅಟ್ಲೀಸ್ಟ್ ತಿಂಗಳು ಒಂದು ಎರಡು ಮೂರು ಸಾವಿರ ಅವರೇ ಸಂಪಾದನೆ ಮಾಡ್ತಾರೆ